ಪಾದಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇದನ್ನು ಏರ್ಪಾಟು ಮಾಡಿರುವ ಎಲ್ಲ ಸಮಿತ ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖ್ಯಸ್ಥರು ಎಲ್ಲರೂ, ವಿಶೇಷವಾಗಿ ಎ I C C ಸದಸ್ಯರು, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರು ಅಂತ ಎಂ ಸಿ ವೇಣುಗೋಪಾಲ್ರವರೇ ಮತ್ತು ಎಲ್ಲ ಮುಖಂಡರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ಮಂತ್ರಿಗಳೆಲ್ಲ ಬಂದು ಮಾತಾಡಿ ಹೋಗಿದ್ದಾರೆ. ಎರಡು ವಿಷಯಗಳನ್ನು ನನಗೆ ಸನ್ಮಾನ್ಯ ವೇಣುಗೋಪಾಲ್ ಅವರು ಹೇಳಿದ್ದಾರೆ. ನಾವೆಲ್ಲ ಪಕ್ಕದ ಹಳ್ಳಿಯವರು, ಇವರ ಅಣ್ಣ ನಾವೆಲ್ಲ ಒಟ್ಟಿಗೆ ಓದಿದವರು. ಶಿಡ್ಲಘಟ್ಟ ತಾಲೂಕು ಮೇಲೂರು ಮಳ್ಳೂರು ಅಕ್ಕಪಕ್ಕದ ಊರುಗಳು, ನಮ್ಮದು ಕಮ್ಮದಳ್ಳಿ ಪಕ್ಕದಲ್ಲಿ. ಶ್ರೀನಿವಾಸ್ ಅಂತ ಇವರ ಅಣ್ಣವರು ನಾವೆಲ್ಲ ಒಟ್ಟಿಗೆ ವ್ಯಾಸಂಗ ಮಾಡಿದವರು ಮಿಡ್ಲಿ ಸ್ಕೂಲಲ್ಲಿ. ಸತತವಾಗಿ ಅರವತ್ತು ವರ್ಷಗಳ ಬಾಂಧವ್ಯ. ಸೀನಪ್ಪನವರು ಸ್ವರ್ಗಸ್ಥರಾಗಿದ್ದಾರೆ, ಆದರೆ ಅವರ ದಾರಿಯಲ್ಲಿ ವೇಣುಗೋಪಾಲ್ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ಅವರು ಕೇಳಿರುವಂಥ ಮುಖ್ಯವಾದ ಎರಡು ವಿಷಯಗಳಲ್ಲಿ ಈ ಸಮುದಾಯದ ಅಭಿವೃದ್ಧಿಗೆ ನಿಗಮಕ್ಕೆ ಐವತ್ತು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಬೇಕು ಅಂತ ಹೇಳಿದ್ದಾರೆ. ಆ ಕೆಲಸವನ್ನು ನಾನು, ಪರಮೇಶ್ವರು, ಸತೀಶ್ ಜಾರಕಿಹೊಳಿ ಮತ್ತು ದಿನೇಶ್ ಅವರಾಗಲಿ, ಈ ಭಾಗ ಸಂಸದ ಎಲ್ಲ ಮುಖಂಡರು ಒಟ್ಟಿಗೆ ಸೇರಿ ಟೈಮ್ ಫಿಕ್ಸ್ ಮಾಡಿ ಸಮುದಾಯದ ಅಧ್ಯಕ್ಷರು, ಪದಾಧಿಕಾರಿಗಳನ್ನು ಕರೆದುಕೊಂಡೋಗಿ ಇದನ್ನು ಮಂಜೂರು ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮಹತ್ತರ ಯೋಜನೆಯಾದ ರಾಜ್ಯ ಜಾತಿ ಮತ್ತು ಜನಗಣತಿ ಸಮೀಕ್ಷೆ ವರದಿಯನ್ನು ಆದಷ್ಟು ಬೇಗ ಮತ್ತು ಕಡ್ಡಾಯವಾಗಿ ಜಾರಿಗೊಳಿಸಬೇಕು ಅಂತ ಹೇಳಿದರೆ ಮುಖ್ಯಮಂತ್ರಿಗಳೇ ಇದನ್ನು ತೀರ್ಮಾನ ಮಾಡಬೇಕಾಗಿದೆ. ಸಾಕಷ್ಟು ಚರ್ಚೆಗಳಾಗಿದೆ. ಇದರ ಬಗ್ಗೆ ನಾವಿನ್ನೂ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತೆಗೆದುಕೊಂಡಿಲ್ಲ. ನಾನು ಸಂಪೂರ್ಣವಾಗಿ ಇದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೇನೆ ಅನ್ನೋ ಮಾತನ್ನು ತಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಹತ್ತು ವಿಷಯಗಳನ್ನು ನಮ್ಮ ಮುಂದೆ ಇಟ್ಟಿದ್ದೀರಿ, ಮುಂದೆ ಇಟ್ಟಿದ್ದೀರಿ. ಇದೇ ಮನವಿಯನ್ನು ತಯಾರಿ ಮಾಡಿಕೊಂಡು ಈ ಸಮಾಜದ ರಾಜ್ಯ ಮಟ್ಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಸನ್ಮಾನ್ಯ ವೇಣುಗೋಪಾಲ್ ಅವರು, ನಾವೆಲ್ಲ ಒಟ್ಟಿಗೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಿಮ್ಮ ಮನವಿಯನ್ನು ಸಲ್ಲಿಸಿ ಸಾಧ್ಯವಾದಷ್ಟು ನೀವು ಕೊಟ್ಟಿರುವ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಸರ್ಕಾರದಲ್ಲಿ ಒತ್ತಾಯ ತರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಅಭಿವೃದ್ಧಿ ವಿಷಯಗಳಲ್ಲಿ, ಕಷ್ಟ ಸುಖಗಳಲ್ಲಿ ಮೊದಲಿಂದ ನಾವು ಜೊತೆಯಲ್ಲಿದ್ದೀವಿ, ನಾಳೆನೂ ಜೊತೆಯಲ್ಲಿರ್ತೀವಿ. ನಾಗಸ್ವರದ ಒಂದು ಟ್ರೈನಿಂಗ್ ನಾವು ಮತ್ತು ವೀರಪ್ಪ ಮೊಯ್ಲಿಯವರು ದೇವನಹಳ್ಳಿಯಲ್ಲಿ ಇದನ್ನು ಪ್ರಾರಂಭ ಮಾಡಿದ್ವಿ. ಅಂಥವು ಸುಮಾರು ನಾಲ್ಕು ಬೇಕು ಅಂತ ಅಧ್ಯಕ್ಷರು ಹೇಳ್ತಾರೆ. ನಾಲ್ಕು, ಎರಡೆರಡು ಅಲ್ಲ, ಎಲ್ಲೆಲ್ಲಿ ಬೇಕು ಅಂತ
ಮೊನ್ನೆ ದೇವನಹಳ್ಳಿಯಲ್ಲಿ ನಿಮ್ಮ ರಾಜ್ಯದ
ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ಇವು ನಾಲ್ಕು ರೆವಿನ್ಯೂ ಡಿವಿಷನ್ನಲ್ಲಿ ನಾಲ್ಕು ಕಡೆ ಮಾಡೋದಕ್ಕೆ ಕೇಳೋಣ ಅಂತ ಈ ಮಾತನ್ನು ಹೇಳ್ತೀನಿ. ಹಲವಾರು ಇದೆ, ಇವೆಲ್ಲಕ್ಕೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ತಡವಾಗಿ ಕ್ಷಮೆಯನ್ನು ಕೋರ್ತಾ, ನಾವು ಇವತ್ತು ಈಗ ಸಾಯಂಕಾಲನೇ ಡೆಲ್ಲಿ ಕೂಡ ಹೋಗ್ಬೇಕು. ಇಲ್ಲಿಂದ ಒಂದು ಕಾರ್ಯಕ್ರಮ ರೂಪಿಸಿದ್ದಾರೆ ಎಲ್ಲ ಶಾಸಕರು, ಮಂತ್ರಿಗಳು. ನಾನು ಅಲ್ಲಿ ಹೊರಡಬೇಕಾಗಿದೆ. ನಾನು ವೇಣುಗೋಪಾಲ್ ಅವ್ರಿಗೂ ಮತ್ತು ಅಧ್ಯಕ್ಷರು ಕಾರ್ಯ ಕಾರ್ಯಕಾರಿ ಸಮಿತಿಗೆ ಇಷ್ಟೇ ಹೇಳ್ತೀನಿ, ಮುಂದಿನ ವಾರದಲ್ಲಿ ಒಂದು ಸಮಯ ನಿಗದಿಪಡಿಸಿ ನಿಮ್ಮ ಎಲ್ಲ ಕಷ್ಟಗಳಲ್ಲಿ ನಾವು ಭಾಗಿಗಳಾಗಿರ್ತೀವಿ, ಮುಖ್ಯಮಂತ್ರಿಗಳನ್ನು ಭೇಟಿಯಾಗ್ತೀವಿ. ಸಾಕಷ್ಟು ವಿಷಯಗಳು ಬಹಳ ಇದೆ, ಎಷ್ಟು ಸಾಧ್ಯವೋ ಅಷ್ಟು ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.